ನಮಸ್ಕಾರ ವೀಕ್ಷಕ ಬಂಧುಗಳೇ, ನಿಮ್ಮ RADIANT KATHA LOKAಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮಗೆ ಧನುರ್ಮಾಸದ ಕುರಿತಾದ ಒಂದು ಸುಂದರವಾದ ಕಥೆಯನ್ನು ಹೇಳಲು ಬಂದಿದ್ದೇನೆ. ಈ ಕಥೆ ಸಂಪೂರ್ಣವಾಗಿ ಕೇಳಿದರೆ ನಿಮ್ಮ ಕಷ್ಟಗಳು ದೂರವಾಗಿ ನಿಮಗೆ ಧನಪ್ರಾಪ್ತಿಯಾಗುತ್ತದೆ. ಕಷ್ಟಗಳು ಮತ್ತು ಸಮಸ್ಯೆಗಳು ದೂರವಾಗುತ್ತವೆ. ಕೋಟಿ ಜನ್ಮಗಳ ಪುಣ್ಯದಿಂದ ಸಕಲ ಐಶ್ವರ್ಯ ಪ್ರಾಪ್ತವಾಗುತ್ತದೆ. ನಿಮಗೆ ಎಲ್ಲವೂ ಶುಭವಾಗುತ್ತದೆ ಸ್ನೇಹಿತರೆ. ಕಥೆಯನ್ನು ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲಿತಾಂಶ ಲಭಿಸುವುದಿಲ್ಲ. ಆದ್ದರಿಂದ ದಯವಿಟ್ಟು ಕಥೆಯನ್ನು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಒಮ್ಮೆ ಯೋಚಿಸಿ, ಹೊರಗೆ ಕೊರೆಯುವ ಚಳಿ, ಇಡೀ ಜಗತ್ತೇ ಬೆಚ್ಚಗಿನ ಹೊದಕೆಯಡಿ ಸುಖನಿದ್ರೆಯಲ್ಲಿ ಮುಳುಗಿರುವ ಕಾರ್ಗತ್ತಲ ಸಮಯ. ಸೂರ್ಯನಿನ್ನೂ ತನ್ನ ಕಿರಣಗಳನ್ನ ಹರಿಬಿಡುವ ಯೋಚನೆಯನ್ನೇ ಮಾಡಿಲ್ಲ. ಆದರೆ ಸರಿಯಾಗಿ ಇದೇ ಸಮಯದಲ್ಲಿ, ಅಂದ್ರೆ ನಸುಕಿನ ಜಾವದಲ್ಲಿ, ದೇವಾಲಯಗಳ ಘಂಟಾನಾದಗಳು ಏಕೆ ಮುಳುಗುತ್ತವೆ? ನದಿಗಳ ತಣ್ಣನೆಯ ನೀರಿನಲ್ಲಿ ಮೈ ಕೊರೆಯುವ ಸ್ನಾನ ಮಾಡಿ ಹರಿನಾಮ ಸ್ಮರಣೆ ಮಾಡಲು ಭಕ್ತರು ಏಕೆ ತುಡಿಯುತ್ತಾರೆ? ವರ್ಷದ ಹನ್ನೆರಡು ತಿಂಗಳುಗಳಲ್ಲಿ ಉಳಿದೆಲ್ಲ ತಿಂಗಳುಗಳು ಮನುಷ್ಯನ ಲೌಕಿಕ ಏಳಿಗೆಗೆ, ಮದುವೆ ಮುಂಜಿಗಳ ಸಂಭ್ರಮಕ್ಕೆ ಮೀಸಲಾಗಿದ್ದರೆ ಈ ಒಂದು ತಿಂಗಳು ಮಾತ್ರ ಏಕೆ ಶೂನ್ಯ? ಈ ತಿಂಗಳಲ್ಲಿ ಶುಭ ಕಾರ್ಯಗಳಿಗೆ ಏಕೆ ನಿಷೇಧ? ಇದು ಕೇವಲ ಚಳಿಗಾಲದ ಒಂದು ಭಾಗವಷ್ಟೇ ಅಲ್ಲ, ಇದರ ಹಿಂದೆ ಬ್ರಹ್ಮಾಂಡದ ಒಂದು ಬೃಹತ್ ರಹಸ್ಯ ಅಡಗಿದೆ. ಇದು ಮನುಷ್ಯರು ಮಲಗುವ ಸಮಯವಾದರೆ ಮುಕ್ಕೋಟಿ ದೇವತೆಗಳು ಎಚ್ಚರಗೊಳ್ಳುವ ಸಮಯ. ಇದು ಸಾಮಾನ್ಯ ನಸುಕಲ್ಲ, ಇದು ದೇವತೆಗಳ ಬ್ರಾಹ್ಮೀ ಮುಹೂರ್ತ. ಈ ಮಾಸದಲ್ಲಿ ಇಡುವ ಒಂದೊಂದು ಹೆಜ್ಜೆಯು ಸಾಕ್ಷಾತ್ ವೈಕುಂಠದ ಬಾಗಿಲನ್ನೇ ತೆರೆಸಬಲ್ಲ ಶಕ್ತಿಯನ್ನು ಹೊಂದಿದೆ ಎನ್ನುತ್ತವೆ ಪುರಾಣಗಳು. ಹಾಗಾದ್ರೆ ಏನಿದು ಧನುರ್ಮಾಸದ ನಿಗೂಢ ರಹಸ್ಯ? ಬನ್ನಿ, ಪುರಾಣದ ಪುಟಗಳನ್ನು ತೆರೆಯೋಣ. ನೈಮಿಷಾರಣ್ಯದ ಪವಿತ್ರ ಭೂಮಿಯಲ್ಲಿ ಶೌನಕಾದಿ ಮಹಾಮುನಿಗಳು ಕುಳಿತಿದ್ದರು. ಸೂತ ಪುರಾಣಿಕರು ಅವರಿಗೆ ಬ್ರಹ್ಮಾಂಡದ ರಹಸ್ಯಗಳನ್ನು ವಿವರಿಸುತ್ತಿದ್ದರು. ಆಗ ಒಬ್ಬ ಋಷಿಯು ಎದ್ದು ನಿಂತು ಕೇಳಿದನು, ಹೇ ಸೂತರೇ, ವರ್ಷದ ಎಲ್ಲಾ ಮಾಸಗಳಲ್ಲೂ ಭಗವಂತನ ಆರಾಧನೆ ನಡೆಯುತ್ತದೆ. ಆದರೆ ಸೂರ್ಯನು ಧನುರ್ರಾಶಿಯನ್ನು ಪ್ರವೇಶಿಸುವ ಈ ಧನುರ್ಮಾಸಕ್ಕೆ ಮಾತ್ರ ಏಕೆ ಇಷ್ಟೊಂದು ವಿಶೇಷ ಮಹತ್ವ? ಇದನ್ನು ಶೂನ್ಯಮಾಸ ಎಂದು ಕರೆದು ಲೌಕಿಕ ಕಾರ್ಯಗಳನ್ನು ನಿಲ್ಲಿಸಿ ಕೇವಲ ಭಗವಂತನ ಚಿಂತನೆಗೆ ಮೀಸಲಿಡಲು ಕಾರಣವೇನು? ಇದರ ಹಿಂದಿರುವ ಪೌರಾಣಿಕ ಹಿನ್ನೆಲೆಯನ್ನು ನಮಗೆ ವಿವರಿಸಿ.
ಸೂತರು ಮುಗುಳ್ನಕ್ಕು ಭಗವಾನ್ ವಿಷ್ಣುವನ್ನು ಸ್ಮರಿಸಿ ಕಥೆಯನ್ನು ಆರಂಭಿಸಿದರು. ಮುನಿಗಳೇ, ಈ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಲು ನಾವು ಮೊದಲು ದೇವಮಾನ ಅಥವಾ ದೇವತೆಗಳ ಕಾಲಗಣನೆಯನ್ನು ತಿಳಿಯಬೇಕು. ಮಾನವರ ಒಂದು ವರ್ಷವು ದೇವತೆಗಳಿಗೆ ಕೇವಲ ಒಂದು ದಿನ ಮತ್ತು ಒಂದು ರಾತ್ರಿಗೆ ಸಮ.
ಅಂದರೆ ಸೂರ್ಯನು ಕರ್ಕಾಟಕ ರಾಶಿಯಿಂದ ಧನುರ್ರಾಶಿಯವರೆಗೆ ಸಂಚರಿಸುವ ಆರು ತಿಂಗಳುಗಳು, ಅಂದರೆ ದಕ್ಷಿಣಾಯನ, ದೇವತೆಗಳಿಗೆ ಒಂದು ರಾತ್ರಿ. ಹಾಗೆಯೇ ಮಕರ ರಾಶಿಯಿಂದ ಮಿಥುನ ರಾಶಿಯವರೆಗೆ ಸಂಚರಿಸುವ ಆರು ತಿಂಗಳುಗಳು, ಅಂದರೆ ಉತ್ತರಾಯಣ, ದೇವತೆಗಳಿಗೆ ಒಂದು ಹಗಲು.
ಈಗ ಧನುರ್ಮಾಸದ ಸಮಯವನ್ನು ಗಮನಿಸಿ. ಇದು ಕೊನೆಯ ಭಾಗ. ಅಂದರೆ ದೇವತೆಗಳ ದೀರ್ಘವಾದ ರಾತ್ರಿ ಕಳೆದು ಇನ್ನೇನು ಅವರ ಹಗಲು ಅಥವಾ ಉತ್ತರಾಯಣ ಆರಂಭವಾಗುವ ಸಮಯ. ಮಾನವರಾದ ನಮಗೆ ಸೂರ್ಯೋದಯಕ್ಕೂ ಒಂದೂವರೆ ಗಂಟೆ ಮುಂಚಿನ ಸಮಯವನ್ನು ಹೇಗೆ ಅತ್ಯಂತ ಪವಿತ್ರವಾದ ಬ್ರಾಹ್ಮೀ ಮುಹೂರ್ತ ಎಂದು ಕರೆಯುತ್ತೇವೆಯೋ, ಅದೇ ರೀತಿ ಈ ಧನುರ್ಮಾಸವು ದೇವತೆಗಳಿಗೆ ಬ್ರಾಹ್ಮೀ ಮುಹೂರ್ತವಾಗಿದೆ. ಈ ಸಮಯದಲ್ಲಿ ದೇವತೆಗಳೆಲ್ಲರೂ ತಮ್ಮ ನಿದ್ರೆಯಿಂದ ಎಚ್ಚೆತ್ತು ಜಗನ್ನಿಯಾಮಕನಾದ ಶ್ರೀಮನ್ನಾರಾಯಣನ ಧ್ಯಾನದಲ್ಲಿ ತೊಡಗುತ್ತಾರೆ. ಸ್ವತಃ ದೇವತೆಗಳೇ ಭಗವಂತನನ್ನು ಪೂಜಿಸುವ ಈ ಪುಣ್ಯಕಾಲದಲ್ಲಿ ಮಾನವರಾದ ನಾವು ಮಾಡುವ ಪೂಜೆಯು ಕೋಟಿಪಟ್ಟು ಹೆಚ್ಚು ಫಲವನ್ನು ನೀಡುತ್ತದೆ.
ಇದಕ್ಕೆ ಸಂಬಂಧಿಸಿದಂತೆ ಒಂದು ಸುಂದರವಾದ ಪೌರಾಣಿಕ ಪ್ರಸಂಗವಿದೆ. ಬಹಳ ಹಿಂದೆ ಒಮ್ಮೆ ದೇವಲೋಕದಲ್ಲಿ ಒಂದು ವಿಚಿತ್ರ ಸಮಸ್ಯೆ ಎದುರಾಯಿತು. ದೇವತೆಗಳು ತಮ್ಮ ಐಷಾರಾಮಿ ಜೀವನ, ಭೋಗಭಾಗ್ಯಗಳಲ್ಲಿ ಮುಳುಗಿ ಹೋಗಿ ತಮ್ಮ ಮೂಲ ಶಕ್ತಿಯಾದ ತಪಸ್ಸು ಮತ್ತು ಭಗವಂತನ ಧ್ಯಾನವನ್ನು ಮರೆತುಬಿಟ್ಟರು. ಇದರ ಪರಿಣಾಮವಾಗಿ ಅವರ ತೇಜಸ್ಸು ಕುಂದಲಾರಂಭಿಸಿತು. ಅಸುರರು ಈ ಅವಕಾಶವನ್ನು ಬಳಸಿಕೊಂಡು ದೇವತೆಗಳಿಗೆ ತೊಂದರೆ ಕೊಡಲು ಶುರುಮಾಡಿದರು. ಕಂಗಾಲಾದ ಇಂದ್ರ ಮತ್ತು ಇತರ ದೇವತೆಗಳು ಬ್ರಹ್ಮದೇವರ ಬಳಿ ಓಡಿದರು. ಬ್ರಹ್ಮನು ಅವರನ್ನು ಸಮಾಧಾನಪಡಿಸಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಶ್ರೀಹರಿಯ ಬಳಿ ಮಾತ್ರ ಇದೆ. ಆದರೆ ಈಗ ದಕ್ಷಿಣಾಯನ ಕಾಲ, ಭಗವಂತನು ಯೋಗನಿದ್ರೆಯಲ್ಲಿರುವ ಸಮಯ. ಆತನನ್ನು ಎಚ್ಚರಿಸುವುದು ಅಷ್ಟು ಸುಲಭವಲ್ಲ. ನೀವು ತಾಳ್ಮೆಯಿಂದ ಕಾಯಬೇಕು ಮತ್ತು ತಪಸ್ಸು ಮಾಡಬೇಕು ಎಂದು ಸಲಹೆ ನೀಡಿದನು.
ಬ್ರಹ್ಮನ ಮಾತಿನಂತೆ ದೇವತೆಗಳು ಕ್ಷೀರಸಾಗರದ ದಡಕ್ಕೆ ಬಂದು ತಪಸ್ಸನ್ನ ಆರಂಭಿಸಿದರು. ಅದು ಕೊರೆಯುವ ಚಳಿಗಾಲ. ಸೂರ್ಯನು ಧನುರಾಶಿಯನ್ನ ಪ್ರವೇಶಿಸಿದ್ದನು. ಹಿಮದಂತಹ ಗಾಳಿ ಬೀಸುತ್ತಿತ್ತು. ಆದರೂ ದೇವತೆಗಳು ತಮ್ಮೆಲ್ಲ ಭೋಗಗಳನ್ನ ತ್ಯಜಿಸಿ ಹಸಿವು ನಿದ್ರೆಗಳನ್ನ ಮರೆತು ಕೇವಲ ನಾರಾಯಣನ ನಾಮಸ್ಮರಣೆಯಲ್ಲಿ ತೊಡಗಿದರು. ಅವರ ಕಠಿಣ ತಪಸ್ಸಿನ ಶಾಖವು ಕ್ಷೀರಸಾಗರವನ್ನು ಬಿಸಿ ಮಾಡತೊಡಗಿತು. ಧನುರ್ಮಾಸದ ಆ ಪವಿತ್ರ ಬ್ರಾಹ್ಮೀ ಮುಹೂರ್ತದ ಸಮಯದಲ್ಲಿ, ಅಂದರೆ ಭೂಲೋಕದಲ್ಲಿ ಸೂರ್ಯೋದಯಕ್ಕೂ ಮುಂಚೆಯ ಸಮಯದಲ್ಲಿ, ಭಗವಾನ್ ವಿಷ್ಣುವಿನ ಯೋಗನಿದ್ರೆಗೆ ಭಂಗವಾಯಿತು.
ದೇವತೆಗಳ ಆರ್ತನಾದ ಮತ್ತು ಭಕ್ತಿಪೂರ್ವಕ ಪ್ರಾರ್ಥನೆಗಳು ಆತನ ಕಿವಿಗೆ ಬಿದ್ದವು. ತನ್ನ ಭಕ್ತರ ಕಷ್ಟವನ್ನು ನೋಡಲಾರದ ಭಕ್ತವತ್ಸಲನಾದ ಶ್ರೀಹರಿಯು ಶೇಷಶಯನದಿಂದ ಎದ್ದು ಕುಳಿತನು. ಆತನ ದಿವ್ಯ ನೇತ್ರಗಳು ತೆರೆದವು. ಅಲ್ಲಿ ಕಂಡ ದೃಶ್ಯ ಆತನ ಮನ ಕರಗಿಸಿತು.
ಯಾವ ದೇವತೆಗಳು ಸದಾ ಸುಖಭೋಗಗಳಲ್ಲಿ ತೇಲಾಡುತ್ತಿದ್ದರೋ ಅವರು ಈಗ ಚಳಿಯಲ್ಲಿ ನಡುಗುತ್ತಾ ಕೇವಲ ತನ್ನನ್ನೇ ಧ್ಯಾನಿಸುತ್ತಾ ನಿಂತಿದ್ದರು.
ವಿಷ್ಣುವು ಪ್ರಸನ್ನನಾಗಿ ಅವರಿಗೆ ದರ್ಶನ ನೀಡಿದನು. ಆತನ ದಿವ್ಯ ತೇಜಸ್ಸಿನಿಂದ ದಿಕ್ಪಾಲಕರು ಬೆಳಗಿದರು. ವಿಷ್ಣುವು ನಸುನಗುತ್ತಾ ಹೇಳಿದನು, ದೇವತೆಗಳೇ, ನಿಮ್ಮ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ. ನೀವು ನನ್ನನ್ನು ಎಚ್ಚರಿಸಿದ ಈ ಸಮಯ ಅತ್ಯಂತ ಪವಿತ್ರವಾದದ್ದು. ಇದು ನಿಮ್ಮ ರಾತ್ರಿಯ ಅಂತ್ಯ ಮತ್ತು ಹಗಲಿನ ಆರಂಭದ ಸಂಕ್ರಾಂತಿ ಸಮಯ. ಮುಂದುವರೆದು ಭಗವಂತನು ಒಂದು ಅದ್ಭುತವಾದ ವರವನ್ನು ನೀಡಿದನು. ಯಾವ ಈ ಧನುರ್ಮಾಸದ ಸಮಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಸೂರ್ಯೋದಯಕ್ಕೂ ಮುಂಚೆಯ ಉಷಃ ಕಾಲದಲ್ಲಿ ನೀವು ನಿಮ್ಮ ಸುಖಗಳನ್ನು ತ್ಯಜಿಸಿ ನನ್ನನ್ನು ಆರಾಧಿಸಿದಿರೋ, ಈ ಮಾಸವು ಇನ್ನು ಮುಂದೆ ನನಗೆ ಅತ್ಯಂತ ಪ್ರಿಯವಾದ ಮಾಸವಾಗಲಿದೆ. ಈ ತಿಂಗಳು ನನ್ನದೇ ಆಗಿರುತ್ತದೆ. ಈ ಮಾಸದಲ್ಲಿ ಯಾರು ಲೌಕಿಕ ಆಸೆಗಳನ್ನು ಬದಿಗಿಟ್ಟು ಮುಂಜಾನೆ ಎದ್ದು ಶುಚಿರ್ಭೂತರಾಗಿ ಭಕ್ತಿಯಿಂದ ನನ್ನನ್ನು ಪೂಜಿಸುತ್ತಾರೋ ಅವರಿಗೆ ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಲಭಿಸುತ್ತದೆ.
ಇತರ ಸಮಯದಲ್ಲಿ ಸಾವಿರ ವರ್ಷಗಳು ಮಾಡುವ ತಪಸ್ಸಿನ ಫಲವು ಈ ಧನುರ್ಮಾಸದ ಒಂದು ದಿನದ ಬ್ರಾಹ್ಮೀ ಮುಹೂರ್ತದ ಪೂಜೆಯಿಂದ ಲಭಿಸುತ್ತದೆ. ಈ ಮಾಸದಲ್ಲಿ ನನ್ನನ್ನು ಪೂಜಿಸುವವರಿಗೆ ಇಹದಲ್ಲಿ ಸುಖ ಮತ್ತು ಪರದಲ್ಲಿ ಮೋಕ್ಷ ಕಟ್ಟಿಟ್ಟ ಬುತ್ತಿ. ಹೀಗೆ ಹೇಳಿ ವಿಷ್ಣುವು ದೇವತೆಗಳಿಗೆ ಅವರ ಕಳೆದು ಹೋದ ತೇಜಸ್ಸನ್ನು ಮರುನೀಡಿ ಅನುಗ್ರಹಿಸಿದನು. ಅಂದಿನಿಂದ ಧನುರ್ಮಾಸವು ಭಕ್ತಿಮಾಸವಾಯಿತು.
ಸೂತರು ಮುಂದುವರಿಸಿದರು, ಋಷಿಗಳೇ, ಇದೇ ಕಾರಣಕ್ಕಾಗಿ ಈ ಮಾಸವನ್ನು ಶೂನ್ಯ ಮಾಸ ಎನ್ನುತ್ತಾರೆ. ಅಂದರೆ ಇದು ಲೌಕಿಕ ಕಾರ್ಯಗಳಿಗೆ ಶೂನ್ಯ, ಆದರೆ ಆಧ್ಯಾತ್ಮಿಕ ಸಾಧನೆಗೆ ಪೂರ್ಣ. ಮದುವೆ, ಗೃಹಪ್ರವೇಶದಂತಹ ಕಾರ್ಯಗಳು ನಮ್ಮನ್ನು ಸಂಸಾರದ ಬಂಧನದಲ್ಲಿ ಸಿಲುಕಿಸುತ್ತವೆ. ಆದರೆ ಈ ಒಂದು ತಿಂಗಳು ಆ ಬಂಧನಗಳ ಬಗ್ಗೆ ಯೋಚಿಸದೆ ಕೇವಲ ಆ ಭಗವಂತನೊಂದಿಗೆ ಸಂಬಂಧ ಬೆಳೆಸುವ ಸಮಯ.
ಇದೇ ಮಾಸದಲ್ಲಿಯೇ ಅಲ್ಲವೇ ಭೂದೇವಿಯ ಅವತಾರವಾದ ಆಂಡಾಳ್ ಗೋದಾದೇವಿ ಶ್ರೀರಂಗನಾಥನನ್ನೇ ಪತಿಯಾಗಿ ಪಡೆಯಲು ವ್ರತ ಕೈಗೊಂಡಿದ್ದು? ಗೋಕುಲದ ಗೋಪಿಯರು ಶ್ರೀಕೃಷ್ಣನ ಒಲುಮೆಗಾಗಿ ಕಾತ್ಯಾಯನಿ ವ್ರತವನ್ನು ಆಚರಿಸಿದ್ದು ಇದೇ ಧನುರ್ಮಾಸದ ನಸುಕಿನಲ್ಲಿ. ಅವರು ಕೊರೆಯುವ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಮರಳಿನಿಂದ ದೇವಿಯ ವಿಗ್ರಹ ಮಾಡಿ ಪೂಜಿಸುತ್ತಿದ್ದರು. ಅವರ ನಿಷ್ಕಾಮ ಭಕ್ತಿಗೆ ಮೆಚ್ಚಿಯೇ ಶ್ರೀಕೃಷ್ಣನು ಅವರಿಗೆ ಒಲಿದನು.
ಆದ್ದರಿಂದ ಧನುರ್ಮಾಸವೆಂದರೆ ಕೇವಲ ಚಳಿಯ ದಿನಗಳಲ್ಲ, ಇದು ನಮ್ಮೊಳಗಿನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನದ ಸೂರ್ಯೋದಯಕ್ಕಾಗಿ ಕಾಯುವ ಸಮಯ. ದೇವತೆಗಳೇ ಎಚ್ಚರಗೊಂಡು ಪೂಜಿಸುವಾಗ ಮಾನವರಾದ ನಾವು ಮಲಗಿರಬಹುದೇ? ಇಲ್ಲ. ಈ ಮಾಸದಲ್ಲಿ ಪ್ರತಿದಿನವೂ ಒಂದು ಹಬ್ಬವೇ. ಮುಂಜಾನೆ ಬೇಗನೆ ಎದ್ದು ಆ ತಣ್ಣನೆಯ ವಾತಾವರಣದಲ್ಲಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ನೀಡುವ ಬಿಸಿ ಬಿಸಿಯಾದ ಪೊಂಗಲ್ ಪ್ರಸಾದವನ್ನು ಸ್ವೀಕರಿಸುವುದರಲ್ಲಿರುವ ಆನಂದವೇ ಬೇರೆ.
ಅದು ಕೇವಲ ಆಹಾರವಲ್ಲ, ಭಗವಂತನ ಅನುಗ್ರಹ. ಹೀಗೆ ಧನುರ್ಮಾಸವು ನಮಗೆ ಶಿಸ್ತು, ಭಕ್ತಿ ಮತ್ತು ತ್ಯಾಗದ ಮಹತ್ವವನ್ನು ಕಲಿಸುತ್ತದೆ.
ವರ್ಷವಿಡೀ ಸಂಸಾರದ ಜಂಜಾಟದಲ್ಲಿ ಮುಳುಗಿ ದಣಿದ ಮನಸ್ಸಿಗೆ ಈ ಒಂದು ತಿಂಗಳ ಆಚರಣೆಯು ಹೊಸ ಚೈತನ್ಯವನ್ನು ನೀಡುತ್ತದೆ. ಇದು ಆತ್ಮಕ್ಕೆ ಬೇಕಾದ ದಿವ್ಯೌಷಧಿ ಎಂದು ಸೂತ ಪುರಾಣಿಕರು ಕಥೆಯನ್ನು ಮುಕ್ತಾಯಗೊಳಿಸಿದರು. ಇದನ್ನು ಕೇಳಿದ ಶೌನಕಾದಿ ಮುನಿಗಳು ಆನಂದ ಬಾಷ್ಪ ಸುರಿಸುತ್ತಾ ಧನುರ್ಮಾಸದ ಮಹತ್ವವನ್ನು ಅರಿತು ಶ್ರೀಹರಿಗೆ ನಮಸ್ಕರಿಸಿದರು.
ಧನುರ್ಮಾಸವು ದೇವತೆಗಳ ಬ್ರಾಹ್ಮೀ ಮುಹೂರ್ತವಾಗಿದೆ. ಭಗವಾನ್ ವಿಷ್ಣುವು ದೇವತೆಗಳ ತಪಸ್ಸಿಗೆ ಮೆಚ್ಚಿ ಈ ಮಾಸದ ಉಷಃಕಾಲದ ಪೂಜೆಗೆ ವಿಶೇಷ ವರವನ್ನು ನೀಡಿದನು. ಅದಕ್ಕಾಗಿಯೇ ಇದು ಲೌಕಿಕ ಕಾರ್ಯಗಳಿಗೆ ಶೂನ್ಯ ಮಾಸವಾದರೂ ಆಧ್ಯಾತ್ಮಿಕ ಸಾಧನೆಗೆ ಅತ್ಯಂತ ಪ್ರಶಸ್ತವಾದ ಸಮಯವಾಗಿದೆ. ಈ ಮಾಸದ ಆಚರಣೆಯು ಭಕ್ತರನ್ನು ಭಗವಂತನಿಗೆ ಹತ್ತಿರವಾಗಿಸುತ್ತದೆ ಎಂಬುದು ಈ ಪೌರಾಣಿಕ ಕಥೆಯ ಸಾರ.
ವೀಕ್ಷಕ ಬಂಧುಗಳೇ, ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.